ನೋಡಿ, ಇದು ಟೀ ಪಾಟ್ರಿ ಅಂತಾರೆ, ರಾಗಿ ಮರ ಅಂತಾರೆ, ಇದನ್ನ ಹರಳಿ ಮರ ಅಂತಾರೆ. ಇದು ಪ್ರತಿಯೊಂದು ಬೇರು, ಚಕ್ಕೆ, ಸೊಪ್ಪು ಎಲ್ಲ ನಮಗೆ ವೈದ್ಯ, ಅದು ನಮಗೆ ಉಪಯೋಗ ಬರ್ತದೆ. ಈ ಒಂದು ಸೊಪ್ಪನ್ನ ಒಂದು ಐದಾರು ಸೊಪ್ಪನ್ನ, ಒಂದು ಐದಾರು ಎಲೆಯನ್ನ ತೆಗೆದುಕೊಂಡು ಬಂದು ಕ್ಲೀನಾಗಿ ಅದನ್ನ ತೊಳೆದುಬಿಟ್ಟು ಒಂದು ರಾಗಿ ಚೆಂಬಲ್ಲಿ ಹಾಕಿ ನೀರು ಹಾಕಿ ಬಿಟ್ಬಿಡಿ. ಬೆಳಗ್ಗೆ ಆ ಎಲೆಯನ್ನು ತೆಗೆದು ಆ ನೀರು ಕುಡಿತಾ ಬಂದರೆ ಆ ಶುಗರ್ ಹೋಗ್ತದೆ. ಯಾರಿಗೆ ಹೃದಯ ತೊಂದರೆ ಇದೆಯೋ ಅಂತವರು ಒಂದು ನಾಲ್ಕೈದು ಸೊಪ್ಪನ್ನು ಆರಿಸ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಮಿಕ್ಸಿಗೆ ಹಾಕಿ, ಚೂರು ಚೂರು ಮಿಕ್ಸಿಗೆ ಹಾಕಿ ಆ ಜ್ಯೂಸನ್ನು ಕುಡಿತಾ ಬಂದರೆ ಹೃದಯ ಸಂಬಂಧಪಟ್ಟ ಕಾಯಿಲೆಗಳು ಬರ್ತವೆ. ಯಾರಿಗೆ ಮಕ್ಕಳಾಗಲ್ವೋ, ಆಗ ಹಿಂದಿನ ಕಾಲದಲ್ಲಿ ರಾಗಿ ಮರ ಸುತ್ತು ಸುತ್ತಿ ಮಕ್ಕಳಾಗ್ತಾ ಇತ್ತು. ಅದೇ ಸೆಕ್ಸ್ ಗ್ಲಾಸ್ ಅಂತ ಉತ್ಪತ್ತಿ ಆಗಿ ಆ ಹೆಣ್ಣು ಗಂಡಿಗೆ ಮಕ್ಕಳಾಗ್ತದೆ. ಈಗ ಯಾರೋ ರಾಗಿ ಮರ ಲಕ್ಕ ಮುಟ್ಟೆ ಆಗ್ಬಿಟ್ಟಿದೆ. ಹುಣಸೆ ಬೀಜ ಹಾಕಕ್ಕೆ ಅದೇ ಉಪಯೋಗಿಸ್ಕೊಂತ ಇಲ್ಲ. ಆದರೆ ಈ ರಾಗಿ ಮರದಲ್ಲಿ ಅಷ್ಟು ಶಕ್ತಿ ಇದೆ, ಮತ್ತೆ ಊರಿಗೆಲ್ಲ ಒಳ್ಳೆ ಗಾಳಿ ಕೊಡೋ ಶಕ್ತಿ ಈ ಒಂದು ರಾಗಿ ಮರಗೆ ಇದೆ. ಆದ್ರಿಂದ ಊರಂದ್ರೆ ರಾಗಿ ಮರ ಇರ್ತಾ ಇತ್ತು. ಈಗ ಊರಂದ್ರೆ ರಾಗಿ ಮರ ಅಲ್ಲ, ಏನೇನು ಮರಗಳು ಇರ್ತವೆ. ಇದು ಸೀಬೆ ಎಲೆ, ಸೀಬೆ ಎಲೆ ಇದು. ಈ ಸೀಬೆ ಎಲೆ ನಾನು ಸರ್ವ ರೋಗಕ್ಕೂ ಇದು ಮದ್ದು. ಉದಾಹರಣೆಗೆ ಜ್ವರ ಬರ್ತಾ ಇರ್ತದೆ. ಜ್ವರ ಬಂದಾಗ ಓಡೋಗಿ ಆಸ್ಪತ್ರೆ ನುಂಗುವುದಲ್ಲ, ಈ ಸುಳಿ ಇದೆಯಲ್ಲ, ಈ ಚಿಗುರು ಒಂದು ನಾಲ್ಕು ಇಟ್ಕೊಳ್ಳಿ. ನಾಲ್ಕು ಇಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ದೊಡ್ಡ ಗ್ಲಾಸ್ ನೀರು ಚೆನ್ನಾಗಿ ಕಾಯಿಸಿ, ಕಾಯಿಸಿದ ಮೇಲೆ ಅದು ಸ್ವಲ್ಪ ಒಂದು ಎರಡು ಮೂರು ಕರಿಮೆಣಸು ಕುಟ್ಟಾಕ್ಬಿಡಿ, ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಸೇವನೆ ಮಾಡ್ತಾರೆ. 3 ದಿವಸ ಸೇವನೆ ಮಾಡಿ ಜ್ವರ ಹೋಗ್ತದೆ. ಅದೇ ಕರಿಮೆಣಸು. ಅದೇ ಈ ಬಲ್ತಿರ್ತಕ್ಕಂತಹ ಎಲೆ ಶೇಖರಣೆ, ಒಂದಷ್ಟು ಎಲೆ ಶೇಖರಣೆ ಮಾಡಿಕೊಂಡು ಒಂದು 5 ಲೀಟರ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ 1 ಲೀಟರ್ ಬಂದ ಮೇಲೆ ಅದನ್ನು ಶೋಧಿಸ್ಕೊಂಡು ಉಪ್ಪು ಹಾಕಿ ಮತ್ತೆ ಅದನ್ನು ಬಾಯ್ಲ್ ಮಾಡಿ ಉಪ್ಪು ಕರಗೋಗುತ್ತೆ. ಅದನ್ನು ಶೇಖರಣೆ ಮಾಡಿ ಬಾಟ್ಲಲ್ಲಿ ಡೈಲಿ ಸ್ವಲ್ಪ ಹಾಕಿ ಮುಗಿಸ್ಕೊಂಡು ಬಂದರೆ ಅಲ್ಲಿ ನೋವಾಗಲಿ, ಅಲ್ಲಿ ರಕ್ತ ಬರಲಿ, ಅಲ್ಲಿ ಅಲುಗಾಡ್ತಾ ಇರಲಿ, ಅದನ್ನು ಸಂರಕ್ಷಣೆ ಮಾಡೋ ಶಕ್ತಿ ಈ ಸೀಬೆಗೆ. ಒಂದಲ್ಲ ಎರಡಲ್ಲ 100 ಕಾಯಿಲೆಯನ್ನು ವಾಸಿ ಮಾಡೋ ಶಕ್ತಿ ಈ ಸೀಬೆಗಿದೆ. ಮತ್ತು ಈಗ ಎಲ್ಲಿ ನೋಡ್ರು ನನಗೆ ಮೊಣಕಾಲು ನೋವು, ಮೊಣಕಾಲು ನೋವು, ಮೊಣಕಾಲು ನೋವು. ಹಿಂದೆ ಮೊಣಕಾಲು ನೋವು ಅಂದರೆ 70-80 ವರ್ಷಕ್ಕೆ ಮೊಣಕಾಲು ನೋವು. ಈಗ ಚಿಕ್ಕ ಮಕ್ಕಳಿಗೆ ಮೊಣಕಾಲು ನೋವು. ಕಾರಣ ನೀವು ಆ ಸೇವನೆ ಮಾಡುವಂಥ ಆಹಾರ, ನೀವು ತಿನ್ನುವಂಥ ಆಹಾರದಿಂದ ಈ ಮೊಣಕಾಲು ನೋವು ಬರ್ತದೆ. ಈ ಬಿಳಿದಾಗಲಿ ಎಕ್ಕ ಯಾವುದೇ ಆಗಲಿ ಒಂದು 10 ಎಲೆ ಶೇಖರಿಸ್ಕೊಂಡು ಅದಕ್ಕೆ ಚೆನ್ನಾಗಿ ತೊಳೆದು ಬಿಟ್ಟು ಹೆಂಚು ಮೇಲೆ ಹಾಕಿ ಆ ಬಿಸಿಯನ್ನು ಮೊಣಕಾಲು ಕೊಡ್ತಾ ಬಂದು ಡೈಲಿ ಮೊಣಕಾಲು ನೋವು. ಅದೇ ಒಂದು ಎರಡು ಎಲೆನ ಪಾದಕ್ಕೆ ಕಟ್ಟಿ ನೀವು ರಾತ್ರಿ ಹೊತ್ತು ಮಲ್ಕೊಂತ ಬಂದರೆ ಮುಂದೆ ಶುಗರ್ ಬರಲ್ಲ, ಬಂದಿದ್ರು ಹೋಗ್ತದೆ. ಅಷ್ಟು ಶಕ್ತಿ ಇದಕ್ಕಿದೆ, ಎಲ್ಲ ಕಡೆ ಇದೆ. ಅದನ್ನು ಉಪಯೋಗಿಸ್ಬೋದು.
ಗೊತ್ತಿಲ್ಲ.
ಮೆಹಂದಿ, ಮೆಹಂದಿ, ಇದು ಮೆಹಂದಿ. ಮೆಹಂದಿಯನ್ನು ಹೆಣ್ಣು ಮಕ್ಕಳು ಬಿಳಿ ಬಟ್ಟೆ ಕೆಂಪು ಬಟ್ಟೆ ಜಾಸ್ತಿ ಹೋಗ್ತಾ ಇದ್ರೆ ಈ ಮೆಂದು ಒಂದು ಸೊಪ್ಪನ್ನು ಕಿತ್ಕೊಂಡ್ಬಂದು ಚೆನ್ನಾಗಿ ತೊಂದು ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಒಂದು ದೊಡ್ಡ ಗ್ಲಾಸ್ ನೀರು ಚೆನ್ನಾಗಿ ಕಾಯಿಸಿ ಕರಿ ಬೆಲ್ಲ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಕೆಂಪು ಬಟ್ಟೆ ಕಡಿಮೆ ಆಗ್ತದೆ. ಮತ್ತು ಅತಿ ಉಷ್ಣತೆ ಜಾಸ್ತಿ ಆಗುತ್ತೆ ಮೈಯಲ್ಲಿ, ಅಂದರೆ ಇಮ್ಮಡಿ ಹೊಡೆಯೋದು, ಕೈಕಾಲು ಹೊಡೆಯೋದು, ಚರ್ಮ ಬರೋದು, ಇದೆಲ್ಲ.
ఓరల్ కాదు.
ಆ ಒಂದು ಸಮಯದಲ್ಲಿ ಈ ಸೊಪ್ಪನ್ನು ನೀವು ಅದೇನೋ ಅಂಗಡಿಯಲ್ಲಿ ತಂದು ಹಾಕ್ಕೊಂತೀರ, ಅದು ಬೇಡ, ಇದು ಹಾಕ್ಕೊಂತ ಬಂದರೆ ಬಹಳ ಒಳ್ಳೆಯದು.
ಮಂಜುಳ, ಮಂಜುಳ,
ಆ ಉಷ್ಣತೆಯನ್ನು ಕಡಿಮೆ ಮಾಡ್ತದೆ ಈ ಒಂದು ಮೆಂದು ಸೊಪ್ಪು.
ಮಂಜು ಅವರೆಲ್ಲ ಸೈನ್.
ಈ ಕಾಸಿ ಸೊಪ್ಪು ಒಂದಲ್ಲ ಎರಡಲ್ಲ ಎಷ್ಟೋ ಕಾಯಿಲೆಗಳು ಇದು. ಆದರೆ ಹೆಣ್ಣು ಮಕ್ಕಳು ಹೆರಿಗೆ ಆದಮೇಲೆ ಆ ಗರ್ಭ ಮಗು ಮತ್ತು ತಾಯಿ ಕಟ್ ಮಾಡ್ತಾರಲ್ಲ, ಅದು ಗಾಯ ಆಗಿರ್ತದೆ. ಆ ಗಾಯವನ್ನು ಬೇಗ ಹೀಲ್ ಅಂದರೆ ಅದನ್ನು ವಾಸಿ ಮಾಡೋ ಶಕ್ತಿ ಈ ಒಂದು ಕಾಸಿ ಸೊಪ್ಪಿಗೆ. ಅಂದರೆ ಕಾಸಿ ಸೊಪ್ಪು ಮತ್ತು ಇನ್ನೊಂದು ಏನಂದ್ರೆ ಕನಗಲ್ ಸೊಪ್ಪು ಅಂತಾರೆ. ಈ ಕಾಸಿ ಸೊಪ್ಪನ್ನು ಪಲ್ಯ ಮಾಡ್ಕೊಂಡು ಸೇವನೆ ಮಾಡ್ಬೋದು. ಬೇರೆ ಬೇರೆ ಕಾಯಿಲೆ ಮತ್ತೆ ಇನ್ನೊಂದು ಸತಿ ಹೇಳ್ತೀನಿ, ಇದು ಪಲ್ಯ ಮಾಡ್ಕೊಂಡು ತಿಂತಾ ಬಂದರೆ ಯಾರಿಗೇ ಆಗಲಿ ಹೊಟ್ಟೆಯಲ್ಲ ಗಡ್ಡೆಗಳಲ್ಲಿ ಹೊಟ್ಟೆಯಲ್ಲಿ ಅಲ್ಸರ್ ಇದ್ದರೆ ಆ ಗಾಯಗಳಿದ್ರೆ ವಾಸಿ ಮಾಡೋ ಶಕ್ತಿ ಈ ಒಂದು ಸೊಪ್ಪಿಗೆ. ಇದು ಕಿರುನಲ್ಲಿ ಅಂತಾರೆ, ಕಿರುನಲ್ಲಿ ನೇಲನಲ್ಲಿ ಅಂತಾರೆ. ಇದು ಜಾಂಡೀಸ್ಗೆ ಒಳ್ಳೆಯದು. ಆದರೆ ಜಾಂಡೀಸ್ಗಿಂತ ಈ ಹೆಣ್ಮಕ್ಳು ಈಗಿನ ಕಾಲದಲ್ಲಿ ಜಾಸ್ತಿ ಹೇರ್ ಫಾಲ್ ಅಂತೀವಿ, ಕೂದಲು ಉದುರುವುದು, ಎಲ್ಲೋಡು ಕೂದಲು ಉದುರುವುದು. ಅಂಥವ್ರು 1 kg ಸೊಪ್ಪನ್ನು ಕಿತ್ಕೊಂಬನ್ನಿ. ಆ ಸೊಪ್ಪು ಕಿತ್ಕೊಂಡ್ಬಂದು ಚೆನ್ನಾಗಿ ತೊಳೆದುಬಿಟ್ಟು ಸಣ್ಣ ಸಣ್ಣ ಕಟ್ ಮಾಡಿ ಒಂದು ಲೀಟ್ರು ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಕಾಯಿಸಿ ಇದೆಲ್ಲ ಕಪ್ಪಗಾದ ಮೇಲೆ ಅದನ್ನು ಸ್ವಲ್ಪ ಸ್ವಲ್ಪ ನೀವು ಆಗಾಗ ಇಟ್ಕೊಂತ ಬಂದರೆ ಕೂದಲು ಕಪ್ಪಗೂ ಆಗ್ತವೆ ಮತ್ತು ಉದುರುವುದಿಲ್ಲ.
ಇವರು.
ಮತ್ತು ಈ ಸೊಪ್ಪನ್ನು ಆಗಾಗ ಸೇವನೆ ಮಾಡ್ತಾ ಬಂದರೆ ಜಾಂಡೀಸ್ ಬರಲ್ಲ. ಜಾಂಡೀಸ್ ಬರೋದು ಯಾರು ಜಾಸ್ತಿ? ಈ ಕುಡುಕರಿಗೆ. ಆ ಯಾಕಂದರೆ ಆ ಒಂದು ದೊಮ್ಮೆ ಅಂತೀವಲ್ಲ, ಅದು ಕೆಟ್ಟಾಗಿರ್ತದೆ. ಆದ್ದರಿಂದ ಅದಕ್ಕೋಸ್ಕರ ಇದು ನಾವು ಆಗಾಗ ಸ್ವಲ್ಪ ಸೇವನೆ ಮಾಡ್ತಾ ಬಂದರೆ ಆ ಜಾಂಡೀಸ್ ಬರಲ್ಲ. ನೋಡಿ, ಇದನ್ನು ಹನೆ ಸೊಪ್ಪು ಅಂತಾರೆ. ಹನೆ ಆ ಫಸ್ಟ್ ಹನೆ ಸೊಪ್ಪು ಅಂತಾರೆ ಇದನ್ನು. ಈ ಸೊಪ್ಪು ನೀವು ಎಲ್ಲಾದರೂ ಹೊಲ ಗದ್ದೆಯಲ್ಲಿ ಕೆಲಸ ಮಾಡುವಾಗ ಅಥವಾ ಏನೋ ಕಣ್ಣಿಗೆ ತೆಗೆದಾಗ ಇಮ್ಮಿಡಿಯೇಟ್ಲಿ ಅದೊಂದು ಸೊಪ್ಪನ್ನು ಕಿತ್ಕೊಂಡ್ಬಂದು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಅರ್ದು ಬಿಟ್ಟು ರಾತ್ರಿ ಹೊತ್ತು ಕಣ್ಣಿಗೆ ಹಾಕ್ಕೊಂತ ಬಂದರೆ, ಮೇಲೆ ಕಣ್ರೆಪ್ಪೆ ಒಳಗಡೆ ಹಾಕ್ಬೇಡ್ರಿ, ಕಣ್ರೆಪ್ಪೆಲ್ಲಿ ಹಾಕ್ಕೊಂತ ಬಂದರೆ ತಿಳಿ ಆಗ್ತದೆ ಕಣ್ಣುಗಳು ಅಷ್ಟೇ.
గాయాలు సార్.
ಕಣ್ಣನ್ನು ಕಾಪಾಡೋ ಶಕ್ತಿ ಇದಕ್ಕಿದೆ. ಇದು ಒಂದಲ್ಲ, ಇನ್ನು ಮುಂದೆ ನಾವು ಮುದುಕರಾಗಿ ಬಿದ್ದುಬಿಟ್ರೆ ಇದು ಸೇವನೆ ಮಾಡ್ತಾ ಬಂದರೆ ಯಾಕಂದ್ರೆ ಮತ್ತೆ ಹೇಳ್ಕೊಳ್ತೀನಿ, ಆ ಸೇವನೆ ಮಾಡ್ತಾ ಮತ್ತೆ ನಾವು ಎದ್ದೇಳೋ ಶಕ್ತಿ ಇದಕ್ಕೆ.
ಇದಾರ ಅನ್ನ ಅಂತ ಇದ್ದಾರೆ, ಏನು ಗಬ್ಸೆಟ್ ಇವನ್ ಕಾಲ ಇದೆ ಅಂತ ಇದ್ದಾರೆ. ಆದ್ರೆ ಇದು ಕಾಡು ತುಳಸಿ ಅಂತ ಹೇಳಿ. ಕಾಡು ತುಳಸಿ ಅಂತ ಈಗಿನ ಸ್ವಲ್ಪ ಗಿಡ ಮರ ಜಾಸ್ತಿ ಇದೆ, ಸೊಳ್ಳೆಗಳು ಬರ್ತವೆ. ಸೊಳ್ಳೆಗಳು ಬಂದಾಗ ನಾವು ಅದ್ಯಾವುದೋ ಒಂದು ಗುಡ್ ನೈಟ್ ಹಾಕೋ ಬದಲು ಆ ವೀಸಿಂಗ್ ಬರ್ತದೆ, ಗುಡ್ ನೈಟ್ ಗಸೆ ಬರ್ತದೆ, ಲಂಗ್ಸ್, ಇದು ನಮ್ಮ ಲಂಗ್ಸ್ ಕೆಟ್ಟೋಗುತ್ತೆ. ಈ ಸೊಪ್ಪನ್ನು ಕಲೆಕ್ಟ್ ಮಾಡಿ, ಒಂದಷ್ಟು ಸೊಪ್ಪನ್ನು ಕಲೆಕ್ಟ್ ಮಾಡಿ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿಕೊಂಡು ಸಾಸಿವೆ ಒಂದು 1/4 ಕೆಜಿ ಪುಡಿ ಮಾಡೋಕ್ಕೆ ಹಾಕಿ ಸಾಯಂಕಾಲ 5, 6, 5:30 ಗಂಟೆಯಲ್ಲಿ ಒಂದು ಕೆಂಡದ ಮೇಲೆ ಒಂದಷ್ಟು ಪುಡಿನ ಹಾಕಿದಾಗ ಒಳ್ಳೆ ಸುವಾಸನೆ ಬರುತ್ತಾ, ಸ್ವಲ್ಪ ತುಪ್ಪ ಒಂದು ಹಾಕ್ಬಿಟ್ರೆ ಇನ್ನೂ ಒಳ್ಳೆಯದು. ಸುವಾಸನೆ ಬರುತ್ತಾ ಒಂದು ನೊಣ ಒಳಗಡೆ ಬರುತ್ತೆ, ಅಷ್ಟು ಶಕ್ತಿ ಇದೆ ಆಕ್ಚುಲಿ ಕಾಡು ತುಳಸಿ ಇದು.
ಅದೇ ಮಿಷನ್ಲಾಂಡ ತಿಮ್ಮನ್.
ಇದು ಹತ್ತಿ, ಇದು ಹತ್ತಿ ಮರದ ಒಂದು ಗಿಡ ಇದು, ಎಲೆ ಇದು. ಯಾರಿಗೆ ನಮ್ಮ ಒಂದು ಮೂತ್ರವನ್ನು ವಿಸರ್ಜನೆ ಮಾಡುವಾಗ ಉರಿ ಬರ್ತದೋ ಆ ಒಂದು ಸಮಯದಲ್ಲಿ ಈ ಹತ್ತಿ ಎಲೆಯನ್ನು ಒಂದು 5-6 ಶೇಖರಿಸಿಕೊಂಡು ಚೆನ್ನಾಗಿ ತೊಳೆದುಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಸೇರಿಸಿ ಅದನ್ನು ಸೇವನೆ ಮಾಡ್ತಾ ಬಂದ ನೀರು ಇದು.